ಹಲಗಣಿ ಗ್ರಾಮ ಪಂಚಾಯತಿಗೆ ಶ್ರೀಯುತ ಮಹಾದೇವ ಹನುಮಂತ್ ಗಲಗಲಿಯವರು ಉಪಾಧ್ಯಕ್ಷರಾಗಿ ಆಯ್ಕೆ. ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಹಲಗಣಿ ಗ್ರಾಮ ಪಂಚಾಯತಿಗೆ ಸಂಗಾಪುರ್ SH ಗ್ರಾಮದ ಬಿಜೆಪಿ ಬೆಂಬಲಿತ ಶ್ರೀಯುತ ಮಹಾದೇವ್ ಹನುಮಂತ್ ಗಲಗಲಿಯವರು ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಈ ಹಿಂದಿನ ಉಪಾಧ್ಯಕ್ಷರ ರಾಜೀನಾಮೆಯಿಂದ ಈ ಉಪಾಧ್ಯಕ್ಷ ಸ್ಥಾನ ತೆರವಾಗಿತ್ತು. ಸರ್ಕಾರದ ನಿಯಮಾವಳಿಯಂತೆ ದಿನಾಂಕ 13-12-2024ರಂದು ಚುನಾವಣೆ ದಿನಾಂಕ ನಿಗದಿಯಾಗಿತ್ತು. ಅದರಂತೆ ಒಟ್ಟು 17 ಸದಸ್ಯರ ಬಲಾಬಲವನ್ನು ಹೊಂದಿದ ಗ್ರಾಮ ಪಂಚಾಯಿತಿಯು ಈ ನಡೆದ ಚುನಾವಣೆಯಲ್ಲಿ ಸರ್ವ ಸದಸ್ಯರು ಮತದಾನ ಮಾಡಿದರು. ತಮ್ಮ ವಿರುದ್ಧ ಸ್ಪರ್ಧಿಸಿದ್ದ ಅಭ್ಯರ್ಥಿಗಿಂತಲೂ ಒಂದು ಮತವನ್ನು ಹೆಚ್ಚಿಗೆ ಪಡೆದು ಸದರಿ ಈ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಗೊಂಡಿದ್ದು ಅವರ ಅಭಿಮಾನಿಗಳ ವಲಯದಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿದೆ. ನಮ್ಮ RD news ಜೊತೆ ಮಾತನಾಡಿದ ನೂತನ ಉಪಾಧ್ಯಕ್ಷರಾದ ಮಹಾದೇವ್ ಗಲ್ಗಲಿಯವರು, ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನನ್ನು ಈ ಸ್ಥಾನಕ್ಕೆ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ಮತ್ತು ಹಿರಿಯರಿಗೆ ಕೃತಜ್ಞತೆ ಸಲ್ಲಿಸೋದಾಗಿ ಹೇಳಿದರು ಮತ್ತು ಅವರ ಮಾರ್ಗದರ್ಶನದಲ್ಲಿ ಮುಂದುವರಿಯುತ್ತೇನೆ ಹಾಗೂ ಸರ್ವ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುತ್ತೇನೆ. ನನ್ನ ಆಡಳಿತದ ಈ ಸುವರ್ಣ ಅವಧಿಯನ್ನು ಜನ ಸೇವೆಗಾಗಿ ಮುಡಿಪಿಟ್ಟು ನಮ್ಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳನ್ನು ನಮ್ಮ ಸದಸ್ಯರ ಮತ್ತು ಅಧಿಕಾರಿಗಳ ಸಹಕಾರದಿಂದ ಅಭಿವೃದ್ಧಿ ಮಾಡೋದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿಗಳಾಗಿ ಶ್ರೀ VS Hiremath ಅವರು ಕರ್ತವ್ಯ ನಿರ್ವಹಿಸಿದರು. ಕಾರ್ಯದರ್ಶಿ ಶ್ರೀ ಶಾಂತು ಸಾವಳಗಿ, ಸಿಬ್ಬಂದಿಗಳಾದ ನಾರಾಯಣ್ ಬಡಿಗೇರ್, ಮುದುಕಪ್ಪ ವಾಲಿಕಾರ್, ಸದಸ್ಯರಾದ ಶ್ರೀಶೈಲ್ ಪೂಜಾರಿ, ಶ್ರೀಮತಿ ಮಾದೇವಿ ಹಮಾರಿ, ರೇಣುಕಾ ಮಾದರ್, ಮಲ್ಲವ ತೋಟದ್ ಸೇರಿದಂತೆ ಸರ್ವ ಸದಸ್ಯರು ಮತ್ತು ಗಣ್ಯರಾದ ಶ್ರೀಯುತ ವಿಜು ಸಾವ್ಕಾರ್, ಲಕ್ಷಾನಟ್ಟಿ, ರಾಮನಗೌಡ ಬಿರಾದಾರ್, ಮಂಜುನಾಥ್ ಕೊಳಕೂರು, ಶೇಖಪ್ಪ ಬರಗಿ, ಹನುಮಂತ್ ಬಂಡಿವಡ್ಡರ್ ಸೇರಿದಂತೆ ಇನ್ನುಳಿದ ಎಲ್ಲ ಗಣ್ಯರು ಪಾಲ್ಗೊಂಡಿದ್ದರು. ಪೊಲೀಸ್ ಅಧಿಕಾರಿಗಳಾದ ASI Shri SN Kundargi, police ಸಿಬ್ಬಂದಿ ಅಂಬಾದಾಸ್ ಕೊಡತೆ ಬಂದೋಬಸ್ತ್ನ ಕರ್ತವ್ಯ ನಿರ್ವಹಿಸಿದರು. ವರದಿ ಸುರೇಶ್ ಜಾಮಗೌಡ, RD news, Babaleshwar.
ಸರ್, ಹಲಗಣಿ ಗ್ರಾಮ ಪಂಚಾಯತ್ಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರಿ, ಏನು ಹೇಳಕ್ಕೆ ಬಯಸ್ತಾರೆ ಸರ್ ಜನರು?
ಮೊಟ್ಟ ಮೊದಲನೇದಾಗಿ ಹಲಗಣಿಯ ಆರಾಧ್ಯ ದೇವರಾದಂಥ ಮಾರುತೇಶ್ವರನ್ನು ನನ್ನ ಮನದಲ್ಲಿಟ್ಟುಕೊಂಡು ಗ್ರಾಮ ಪಂಚಾಯತಿ ಒಂದು ಕೆಲವೊಂದು ವಿಚಾರಗಳು ನನ್ನಲ್ಲಿದ್ದು, ಮೆಂಬರ್ ಯಾವ ತಪ್ಪು ತಡೆ ಮಾಡದೆ ಎಲ್ಲರನ್ನು ತಪ್ಪು ತಡೆಗಳನ್ನು ಸಹಕರಿಸುತ್ತಾ ಇದ್ದುದರೊಳಗೆ ಎಲ್ಲರನ್ನು ಸದಸ್ಯತ್ವವನ್ನು ನನ್ನ ಒಂದು ಸಹನೆಯಿಂದ ನಡೆಸಿಕೊಂಡು ಹೋಗಿ ನನಗೆ ಆಶೀರ್ವಾದ ಮಾಡಿದಂಥ ಎಲ್ಲರಿಗೂ ಹಾಗೂ ನನ್ನ ಬೆನ್ನೆಲುಬಾಗಿ ನಿಂತಂಥ ಹಿರಿಯರಿಗೂ ಹಾಗೂ ನಮ್ಮ ಸನ್ಮಾನ್ಯ ಶ್ರೀ ವಿಜಯಗೌಡ ಎಸ್ ಪಾಟೀಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನನಗಾಗಿ ನನಗೋಸ್ಕರವಾಗಿ ಹಗಲಿರುಳು ಒಂದು ವಾರ ಗಂಟಲೆ ಪ್ರಯತ್ನ ಮಾಡಿ ಎಲ್ಲರ ಮನದಾಳನ್ನು ಮನಗೆದ್ದು ನನಗೆ ಆಶೀರ್ವದಿಸಿದಂಥ ಎಲ್ಲ ಹಿರಿಯರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನನಗೆ ಬೆನ್ನತ್ತಿ ಬೆನ್ನೆಲುಬಾಗಿ ನಿಂತಂಥ ನನ್ನ ಮತದಾರರಿಗೂ ಕೂಡ ಸಹಕರಿಸುತ್ತಾ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆದಂಥ ನಾಯಕ್ ಸರ್ ಅವರಿಗೂ ಹಾಗೂ ಸೆಕ್ರೆಟರಿ ಆದಂಥ ಶಾಂತು ಸರ್ ಅವರಿಗೂ ಇನ್ನುಳಿದ ಸಿಬ್ಬಂದಿಯವರಿಗೂ ಕೂಡ ನನ್ನ ಸಹಕಾರಗಳನ್ನು ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಎಲ್ಲರ ಜೊತೆ ಸಹಕಾರದಿಂದ ನನ್ನ ಅವಧಿ ಇರುವವರೆಗೂ ನಾನು ನನ್ನ ಪಾಲನೆಯನ್ನು ಮಾಡಿಕೊಂಡು ಹೋಗುತ್ತೇನೆ, ಮಾಡುತ್ತೇನೆ ಅಂತ ತಮ್ಮೆಲ್ಲರಿಗೂ ಕೃತಜ್ಞತೆ ಇನ್ನೊಮ್ಮೆ ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಒಂದು ಪದವನ್ನು